ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜಮಹಲ್ ಗುಟ್ಟಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಈ ವರ್ಷದ ಶ್ರೀ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಮೇ 5 ಮತ್ತು 6, 2025ರಂದು ಈ ಭಕ್ತಿ ಭಾವಪೂರ್ಣ ಉತ್ಸವ ನಡೆಯಲಿದೆ. ಮೇ 5 ಸೋಮವಾರ ಸಂಜೆ 6:30ಕ್ಕೆ ಶ್ರೀ ವರಸಿದ್ಧಿ ವಿನಾಯಕ, ಆಂಜನೇಯ ಸ್ವಾಮಿ, ಪಂಚಲಿಂಗೇಶ್ವರ ಮತ್ತು ಸಪ್ತಮಾತೃಕೆಯರಿಗೆ ಬೆಲ್ಲದ ಆರತಿ ಬೆಳಗಿಸುವ ಆಚರಣೆ ನಡೆಯಲಿದೆ. ಮೇ 6 ಮಂಗಳವಾರದಂದು ಬೆಳಗ್ಗೆ 7 ಗಂಟೆಗೆ ಶ್ರೀ ಮಾರಮ್ಮ ದೇವಿಗೆ ಪಂಚಾಮೃತಾಭಿಷೇಕ, ಅಲಂಕಾರ, ನಂತರ ಬೆಳಗ್ಗೆ 9:30ಕ್ಕೆ ಕಳಸ ಪೂಜೆ, ದುರ್ಗಾ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ 5 ಗಂಟೆಗೆ ದೇವಿಯ ಉತ್ಸವ ಮೂರ್ತಿ ಹೊರಡುವುದರಿಂದ ಉತ್ಸವದ ಶೋಭೆ ಹೆಚ್ಚಿಸಲಿದೆ. ಪಶ್ಚಾತ್ ಊರ ಮಂದಲಮ್ಮನಿಗೆ ಪೂಜೆ, ತಂಬಿಟ್ಟಿನ ಆರತಿ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದೆ. ಸನ್ಮಾನ್ಯ ಶ್ರೀ malleshwaram ಶಾಸಕ ಅಶ್ವಥ್ ನಾರಾಯಣ್ ಮಾತನಾಡಿದ್ದು, ಜನರಿಗೆ ಆ ದೇವಿ ಮಾರಮ್ಮನ ಅನುಗ್ರಹ ಸಿಗಲಿ ಎಂದು ಹಾರೈಸುತ್ತೇನೆ. ಹಾಗೆ malleshwaram ಅಭಿವೃದ್ಧಿಗೊಳ್ಳುವಂತೆ ಹಾರೈಸುತ್ತೇನೆ. ಮುಂಬರುವ ದಿನದಲ್ಲಿ ದೇವಾಲಯಗಳು ಒಳ್ಳೆಯ ರೀತಿಯ ಅಭಿವೃದ್ಧಿಗೊಳ್ಳುವಂತೆ ಕ್ರಮ ವಹಿಸಬೇಕು ಎಂದು ಮಾತನಾಡಿ ಕಾರ್ಯಕ್ರಮಕ್ಕೆ ತೂಕ ನೀಡಿದ್ದಾರೆ. ತದನಂತರ ಅಧ್ಯಕ್ಷರು ಶ್ರೀ ಜಗನ್ನಾಥ್ ಅವರು ಮಾತನಾಡಿದ್ದು,
ಆಂಜನೇಯ ದೇವಾಲಯ ಟ್ರಸ್ಟ್ ವತಿಯಿಂದ ಈ ದಿನ ಅಣ್ಣಮ್ಮ, ಮಾರಮ್ಮ ಹಾಗೂ ಊರುಮುಂದಲಮ್ಮ ದೇವಿಯವರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸಮಾರಂಭವು ತಲತಲಾಂತರದಿಂದ, ಅಂದರೆ ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವ, ಮಾರಮ್ಮನ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಈ ಊರ ಮುಂದಾಲಮ್ಮ ದೇವ್ರನ್ನ ನಮ್ಮ ವಂಶಸ್ಥರಿಂದನೇ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಈ ಊರು ಮುಂದಾಲಮ್ಮ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ ಊರು ಮುಂದಾಲಮ್ಮ ಸೇವೆಯು ಪ್ರತಿಯೊಬ್ಬರಿಗೂ, ಅಂದರೆ ಗ್ರಾಮಸ್ಥರಿಗೆ, ಮಕ್ಕಳಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಮಾರಮ್ಮನ ಕೊಂಡ ಆದ್ಮೇಲೆ ಮಾರಮ್ಮನ ದೀಪನ ಬೆಳಗ್ಗೆ, ಆರತಿನ ಬೆಳಗ್ಗೆ, ತದನಂತರ ಊರು ಮುಂದಾಲಮ್ಮನಿಗೆ ಬಂದು ಆರತಿ ಸೇವಾ ಎಲ್ಲವನ್ನು ಕೈಂಕರ್ಯವನ್ನು ಮಾಡ್ಕೊಂಡು ಬರ್ತಾರೆ ಪ್ರತಿ ನಾಗರಿಕರು. ಇಲ್ಲಿಂದ ಬೇರೆ ಕಡೆ ಹೋಗಿದ ನಾಗರಿಕರು ಸಹ ಬಂದು ಈ ದಿನ ಜಾತ್ರಾ ಮಹೋತ್ಸವಕ್ಕೆ ಹಾಜರಾತಿ ಹೊಂದಿ ಪೂಜಾ ಕೈಂಕರ್ಯವನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸ್ತಾ ಇದ್ದಾರೆ. ತದನಂತರ ಊರು ಮುಂದಾಲಮ್ಮ ತಾಯಿ ನಮ್ಮೆಲ್ಲರಿಗೂ, ಗ್ರಾಮಸ್ಥರಿಗೆ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಗ್ರಾಮದ ಹೊರಗಡೆ, ಅಂದರೆ BDA ಹತ್ರ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಮರದಡಿಯಲ್ಲಿ ಪ್ರತಿಷ್ಠಾಪಿಸ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ಪ್ರತಿಷ್ಠಾಪನೆ ಬಂದರೆ ಊರಿಗೆ ಎಲ್ಲ ರಕ್ಷಣೆ ಮಾಡಲಿ ಅಂದ್ಬಿಟ್ಟು ದೇವಿಯಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಈ ದಿನದ ಶುಭಾಶಯಗಳನ್ನ ಸಹ ಅರ್ಪಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಾವು ದೇವರಲ್ಲಿ ದೇವಿಯಲ್ಲಿ ಪ್ರಾರ್ಥನೆ.
ಜಾತ್ರೆಯನ್ನು ಪ್ರತಿ ವರ್ಷವೂ ಸುಮಾರು ನಾನು ತಿಳಿದಂಗೆ 70-75 ವರ್ಷ, ನನಗೆ 77 ವರ್ಷ, ಅದಕ್ಕಿಂತ ಮುಂಚೆನೂ ಮಾಡ್ಕೊಂಬರ್ತಾ ಇದ್ದರೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಜನಕ್ಕೆಲ್ಲರೂ ಸುಖವಾಗಿ ಬಂದು ದೇವ್ರ ದರ್ಶನ ಮಾಡಿಕೊಂಡು ಅವರ ಅಭಿಲಾಷೆಯನ್ನು ಹಾರೈಸುತ್ತಾರೆ.